ಕರ್ನಾಟಕ ರಾಜ್ಯದಲ್ಲಿ ನಡೆದಿರುವಂಥ ಬೆಳವಣಿಗೆ ಏನು ಹನಿ ಟ್ರ್ಯಾಪ್ ಅಂತ ಕುಖ್ಯಾತಿಯಾಗಿದೆ ಇಡೀ ಕರ್ನಾಟಕದ ಗೌರವವನ್ನು ಇವತ್ತು ಇಡೀ ದೇಶದಲ್ಲಿ ಕಡಿಮೆ ಮಾಡಿದೆ ನಾನು ಭಾಳ ಸೂಕ್ಷ್ಮವಾಗಿ ಹೇಳ್ತಾ ಹೇಳ್ತಾಯಿದ್ದೇನೆ ಅಧಿಕಾರದ ಲಾಲಸ್ಯ ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ನೈತಿಕತೆಯನ್ನು ಅಧೋಗ ತೆಗೆದುಕೊಂಡು ಕೇವಲ ಅಧಿಕಾರ ಲಾಸು ಇಲ್ಲಿ ಒಂದು ಹಗರಣದಿಂದ ಇನ್ನೊಂದು ಹಗರಣ ಈ ಸರ್ಕಾರಕ್ಕಾಗ್ತಾಯಿದೆ ಸುಮಾರು ಈಗಾಗಲೇ ಎರಡು ವರ್ಷದಲ್ಲಿ ಒಂದು ಹತ್ತು ಹಗರಣಗಳು ಈಗ ಆಚೆ ಬಂದಿದೆ ಎಲ್ಲಿ ಕೈ ಹೆಕ್ಟರ್ಲಿ ಹಗರಣ ಇದೆ ಇದು ನೈತಿಕ ಅದೇ ಪತನ ಇವತ್ತು ನಿನ್ನೆ ವಿಧಾನಸಭೆಯಲ್ಲಿ ನಾವು ನೋಡಿದ್ದೇವೆ ಮಣಿ ಕ್ರೈಸಿಸ್ ಇತ್ತು ಈಗ ಹನಿ ಕ್ರೈಸಿಸ್ ಸಿಗ ಆರ್ಥಿಕವಾಗೂ ಆಗಿದೆ ಈ ಸರ್ಕಾರ ನೈತಿಕವಾಗೂ ದಿವಾಳಿ ಆಗಿದೆ ಒಬ್ಬ ಕ್ಯಾಬಿನೆಟ್ ಸಚಿವರು ತಮ್ಮ ಮೇಲೆ ಹನಿ ಟ್ರ್ಯಾಪ್ ಆಗ್ತಾ ಇದೆ ಅಂತ ವಿಧಾನಸಭೆಯಲ್ಲಿ ಬಹಿರಂಗವಾಗಿ ಹೇಳುವಂತಹ ಪರಿಸ್ಥಿತಿಗೆ ಬಂದ ಮೇಲೆ ಇದು ಹದಿನೈದು ದಿವಸದಿಂದ ವಿಧಾನಸಭೆ ಮೊಕ್ಸಾಲಲ್ಲಿ ಸುದ್ದಿ ಇದ್ದು ಮುಖ್ಯಮಂತ್ರಿಗಳು ಇದನ್ನು ನೋಡ್ತಾ ಕೂತ್ಕೊಂಡಿದ್ದಾರೆ ಇವತ್ತು ಅದು ಸ್ಫೋಟಗೊಂಡಿದೆ ಕ್ಯಾಬಿನೆಟ್ನಲ್ಲಿ ಈ ಥರ ನಡೀತಿರುವಾಗ ಇವತ್ತು ಈ ಕ್ಯಾಬಿನೆಟ್ ಏನಂತ ಕರೆಯೋಣ ಇದು ರಾಜ್ಯವನ್ನು ಆಳುವಂಥ ನೈತಿಕತೆಯನ್ನು ಕಳ್ಕೊಂಡಿರುವಂಥ ಒಂದು ಕ್ರಿಮಿನಲ್ ಕ್ಯಾಬಿನೆಟ್ ಇವತ್ತಿದೆ ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಈ ಐ ಈ ನೈತಿಕ ಚಟುವಟಿಕೆ ತಮ್ಮ ನೇರಕ್ಕೆ ನಡೆಯುವಂಥ ಈ ಸಂದರ್ಭದಲ್ಲಿ ಅವರು ನೈತಿಕ ಜವಾಬ್ದಾರಿಯನ್ನು ಹೊತ್ತು ರಜನೆಯನ್ನು ಕೊಟ್ಟರು ಇಲ್ಲದಿದ್ದರೆ ರಾಜ್ಯದ ಜನತೆ ಇವತ್ತು ಯಾಕಾದರೂ ಇಂಥ ಸರ್ಕಾರವನ್ನು ತಂದಿದ್ದೇವೆ ಅಂತ ಪಶ್ಚಾತ್ತೊಡುವಂಥ ದಿನ ಇಲ್ಲಿ ಬಂದಿದೆ ಸರಿ ಈಗ ರಾಜಣ್ಣವರು ಹೇಳ್ತಿದ್ದಾರೆ